ಬಂದಂತ ಛಲವಾದಿ ನಾರಾಯಣ ಸ್ವಾಮಿ ಅವರು, ನೀವು ಅನುದಾನ ತಂದಿಲ್ಲ, ಸುಳ್ಳು ಹೇಳ್ತಾ ಇದ್ದೀರಿ, ನಿಮ್ಮ ಸುಳ್ಳನ್ನು ಬಟ್ಟೆ ಬಿಚ್ಚುತ್ತೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ನಿಮ್ಮದು ರಿಯಾಕ್ಷನ್ ಏನು?
ನೋಡಿ, ಈ ನಾಯಿ ಇದೆ ಅಲ್ಲ, ಈ ನಾಯಿ ಕಳ್ಳ ಬಂದರೂ ಬೊಗಳ್ತದೆ, ಒಳ್ಳೆಯವರು ಬಂದರೂ ಬೊಗಳ್ತದೆ. ನಾಯಿಗೆ ಬೊಗಳುವೆ ಒಂದು. ಅದಕ್ಕೆ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ನಾಯಿಗೆ ಗೊತ್ತಾಗೋದಿಲ್ಲ. ಈ ಛಲವಾದಿಗೂ ಅದೇ ಅವ ನಾಯಿ ಥರ, ಅದಕ್ಕೆ ಯಾವುದು ಏನಂತ ಗೊತ್ತಾಗೋದಿಲ್ಲ. ಪಾಪ ಬೊಗಳಿದೆ, ಅದಕ್ಕೆ ಏನು ಮಾಡೋದು? ಅದಕ್ಕೆ ನಾವೇನು ಕಲ್ಲು ಬಿಸಾಕ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಪ್ರಾಣಿ ಅಲ್ವಾ, ಅದಕ್ಕೇನು ಕಲ್ಲು ಬಿಸಾಕ್ಲಿಕ್ಕೆ ಹೋಗೋದಿಲ್ಲ. ಮತ್ತು ಒಬ್ಬ ನರ್ಸನ್ನ ಥರ ನಮ್ಮಲ್ಲಿ ಮೊದಲೇ ಪುಂಗಿ ಹಿಡ್ಕೊಂಡು ಬರ್ತಾ ಇದ್ರಲ್ಲ, ಆ ನರ್ಸನ್ನ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿ ಇದೆ. ಪಾಪ ಇವನಿಗೆ ಅದು ಬುದ್ಧಿಯೂ ಇಲ್ಲ. ಅವ್ರಿಗೆ ಯಾರು ನೀವು ಕರೀತೀರಾ ಛಲವಾದಿ ನಾರಾಯಣ ಸ್ವಾಮಿ ಅಂತ, ಅವು ಛಲವಾದಿ ನಾಲಾಯಕ ಸ್ವಾಮಿ ಅಂತ ಅವನಿಗೆ ಕರಿಬೇಕು ಪಾಪ. ನಾನು BJPಯ ನನ್ನ ಬಂಧುಗಳ ಹತ್ರ ವಿನಂತಿ ಮಾಡ್ಕೊಳ್ಳೋದು, ನೋಡಿ, ಅದೆಲ್ಲ ಮೇಲ್ಗಡೆಯಿಂದ ಬಂದು ಏನೇನು ಇಲ್ಲಿ ಬೊಗಳಿ ಹೋಗ್ತದೆ. ಯಾರಿಗೆ ಎಷ್ಟು ವರ್ಷ ಆ ಅಧಿಕಾರ ಇರ್ತದ, ಯಾರು MLA ಆಗ್ತಾರ, ಯಾರು ಮಂತ್ರಿ ಆಗ್ತಾರ ಅಂತ ಏನು ಪರ್ಮನೆಂಟ್ ಯಾವುದಿಲ್ಲ. ಸುಮ್ಮ ಇಂಥವರನ್ನೆಲ್ಲ ತಂದು ಇಲ್ಲಿ ಬೊಗಳಿಸಿ ನಮ್ಮ ಪ್ರೀತಿಯನ್ನು ಯಾಕೆ ಹಾಳು ಮಾಡ್ಕೊಳ್ಳೋದು, ನಮ್ಮ ಬಾಂಧವ್ಯವನ್ನು ಯಾಕೆ ಹಾಳು ಮಾಡ್ಕೊಳ್ಳೋದು? BJP Congress ಅಂತ ಇದ್ದೇವೆ, ಆದರೆ ನಾವು ಪ್ರೀತಿಯಿಂದ ಇದ್ದೀವಲ್ಲ. ಇದೆಲ್ಲ ಇಲ್ಲಿ ಬಂದು ಬೊಗಳಿ ನಮ್ಮನ್ನು ಹಾಳು ಮಾಡೋದಕ್ಕೆ ಇದಕ್ಕೆಲ್ಲ ಬುದ್ಧಿ ಇಲ್ಲ.
ಈಗ ನಿಮ್ಮನ್ನು ವೇದಿಕೆಗೆ ಕರ್ಕೊಂಡು ಬನ್ನಿ, ನಾವು ಸವಾಲು ಹಾಕ್ತೇನೆ, ಅವರಲ್ಲಿ ವಾದ ಮಾಡ್ತೇನೆ.
ಅವರು ಬಿಡಿ, ಅವರ ಪೂರ್ತಿ ತಂಡ ಬಂದರು ಯಾವುದೇ ಇದರಲ್ಲಿ ನಾನು ಚಾಲೆಂಜಿಗೆ ರೆಡಿ. ಅವ್ರು ನನ್ನ ವೇದಿಕೆಗೆ ಬರಲಿ, ನಾನಲ್ಲ ಶಾಸಕ, ನನ್ನ ವೇದಿಕೆಗೆ ಬರ್ಬೋದು, ಅವರ ವೇದಿಕೆಗೆ ನಾನು ಹೋಗುದಲ್ಲ. ಒಂದು ಸಾಮೂಹಿಕ ವೇದಿಕೆ ಸೃಷ್ಟಿ ಮಾಡಲಿ, ನಾನು ಉತ್ತರ ಕೊಡ್ತೀನಿ. ಅವರು ಕೂಡಿದರೆ ಅಲ್ಲಿ ಬಂದು ಸಾಮೂಹಿಕ ವೇದಿಕೆಯಲ್ಲಿ ನನ್ನನ್ನು ಕರೆಯಲಿ, ಉತ್ತರ ಕೊಡ್ತೀನಿ. ಅವರ ವೇದಿಕೆಗೆ ನಾನು ಹೋಗ್ಲಿಕ್ಕಲ್ಲ, ಸಾಮೂಹಿಕ ವೇದಿಕೆಗೆ ಬರಲಿ ಅವರು, ಜನರ ವೇದಿಕೆಗೆ ಬರಲಿ, ಜನರ ವೇದಿಕೆಯಲ್ಲಿ ಉತ್ತರ ಕೊಡುವಂಥ ಕೆಲಸ ಮಾಡಲಿ.